ಚಂದನವನ ಸ್ಯಾಂಡಲ್ವುಡ್ನಲ್ಲೂ ನಡೀತಿದೆಯಾ ಲೈಂಗಿಕ ಕಿರುಕುಳ ಎನ್ನುವಂಥ ಪ್ರಶ್ನೆ ಹುಟ್ಟಿಕೊಳ್ಳುತ್ತಾ ಇದೆ. ಇದಕ್ಕೆ ಬಲವಾದ ಕಾರಣ ಕೂಡ ಇದೆ. ಕೇರಳದಂತೆ ರಾಜ್ಯದಲ್ಲಿ ಆಯೋಗ ರಚನೆಗೆ ಒತ್ತಾಯ ಕೇಳಿಬಂದಿದೆ. ಸಿದ್ದರಾಮಯ್ಯಗೆ ಪತ್ರವನ್ನು ಬರೆದಿದ್ದಾರೆ ಹಲವು ನಟ ನಟಿಯರು. ಕಿಚ್ಚ ಸುದೀಪ್, ನಟಿ ರಮ್ಯಾ, ಪೂಜಾ ಗಾಂಧಿ, ಪ್ರಣೀತಾ, ಐಂದ್ರಿತಾ ರೇ, SruthiHariharan, ಆಶಿಕಾ ರಂಗನಾಥ್, ಹೀಗೆ ಅಮೃತ ಅಯ್ಯಂಗರ್ ಅವರು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಬಳಿ ಮನವಿಯನ್ನ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸ್ಯಾಂಡಲ್ವುಡ್ ಸೇರಿ ವಿವಿಧ ಕ್ಷೇತ್ರಗಳ 153 ವ್ಯಕ್ತಿಗಳಿಂದ ಸಹಿಯನ್ನ ಸಂಗ್ರಹ ಮಾಡಲಾಗಿದೆ. ಯಾಕಂತ ಹೇಳಿದ್ರೆ ಈ ಲೈಂಗಿಕ ದೌರ್ಜನ್ಯ ಅಥವಾ ಲೈಂಗಿಕ ಕಿರುಕುಳಕ್ಕೆ ಸಂಬಂಧಿಸಿದಂತೆ ಒಟ್ಟು 153 ವ್ಯಕ್ತಿಗಳ ಸಹಿ ಇರುವಂತ ಒಂದು ಮನವಿ ಪತ್ರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕೊಡಲಾಗಿದೆ. ಸಿದ್ದರಾಮಯ್ಯ ಮುಂದೆ ಮನವಿಯನ್ನ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಇದಕ್ಕೆಲ್ಲ ಕಾರಣ ಕೂಡ ಇದೆ. ಕನ್ನಡ ಚಿತ್ರರಂಗದಲ್ಲಿ ನಮ್ಮ ಕನ್ನಡ ಚಿತ್ರರಂಗ ಬೇರೆ ಚಿತ್ರರಂಗಗಳಿಗೆ ಒಂದು ರೀತಿ ಮಾದರಿ. ಇಲ್ಲೆಷ್ಟೋ ದೊಡ್ಡ ದೊಡ್ಡ ನಟರು ಬಂದು ಹೋಗಿದ್ದಾರೆ. ಅವರ ನಟನೆಯನ್ನ, ಅವರ ವೈಯಕ್ತಿಕ ಜೀವನವನ್ನ ಅನುಸರಿಸುವ ಸಾಕಷ್ಟು ಕಲಾವಿದರಿದ್ದಾರೆ. ನಮ್ಮ ಕನ್ನಡ ಇಂಡಸ್ಟ್ರಿ ಆಗಿರಬಹುದು ಅಥವಾ ಬೇರೆ ಚಿತ್ರರಂಗ ಆಗಿರಬಹುದು, ಕನ್ನಡ ಚಿತ್ರರಂಗದ ನಟರನ್ನ ನೋಡಿ ಕಲಿಬೇಕು ಅನ್ನುವಂಥದ್ದಾಗಿ. ಹಾಗೆಯೇ ಇಲ್ಲಿ ಬಲವಾಗಿ ಕೇಳಿ ಬರ್ತಾ ಇರುವಂಥ ಆರೋಪ ಅಂತ ಹೇಳಿದ್ರೆ ಲೈಂಗಿಕ ಕಿರುಕುಳದ ಆರೋಪ. ಹಾಗಾದ್ರೆ ಸ್ಯಾಂಡಲ್ವುಡ್ ನಾವೇನು ಚಂದನವನ ಅಂತ ಕರಿತೀವಿ, ಇದರಲ್ಲೂ ಮೀಟೂ ಘಾಟು ಶುರುವಾಗಿದೆಯಾ ಎನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ. ತಾರೆಯರು ಲೈಂಗಿಕ ಶೋಷಣೆ, ತಮಗಾಗ್ತಾ ಇರುವಂಥ ಲೈಂಗಿಕ ಶೋಷಣೆಯ ಬಗ್ಗೆ ಧ್ವನಿ ಎತ್ತುತ್ತಾರ? ಹಾಗಾದ್ರೆ ಕೇರಳದ ಹೇಮಾ ಕಮಿಟಿ ಬಳಿಕ ಧ್ವನಿ ಎತ್ತಿದ್ದಾರೆ ಕನ್ನಡದ ನಟಿಯರು. ಗಮನಿಸ್ತಾ ಹೋಗುವುದಾದ್ರೆ ಕೇರಳದ ಚಿತ್ರರಂಗದಲ್ಲೂ ಕೂಡ ಇದೇ ರೀತಿಯಾಗಿ ಆಗ್ತಾ ಇತ್ತು. ಹೀಗಾಗಿ ಅಲ್ಲೂ ಒಂದು ಕಮಿಟಿಯನ್ನು ರಚನೆ ಮಾಡಲಾಗಿದೆ. ಅಲ್ಲೂ ಕೂಡ 17ಕ್ಕೂ ಹೆಚ್ಚು ನಟಿಯರು ತಮಗಾಗಿರುವಂತಹ ಅನ್ಯಾಯವನ್ನ ವಿವರಿಸಿದ್ದಾರೆ. ಅಂತ ಹೇಳಿದ್ರೆ ನಮಗೆ ಯಾವ ರೀತಿಯಾಗಿ ಅನ್ಯಾಯ ಆಗಿತ್ತು, ನಮ್ಮ ಮೇಲೆ ಯಾವ ರೀತಿಯಾಗಿ ದೌರ್ಜನ್ಯ ಆಗಿತ್ತು ಎನ್ನುವುದಾಗಿ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ. ಆನ್ಲೈನ್ ಸೌಲಭ್ಯ ಕೂಡ ಇದೆ. ಅದೇ ರೀತಿ ಕನ್ನಡ ಚಿತ್ರರಂಗದಲ್ಲೂ ಆಗುತ್ತಾ ಎನ್ನುವಂಥದ್ದಾಗಿ ಒಂದಷ್ಟು ಪ್ರಶ್ನೆಗಳು ಇವೆ. ಗಮನಿಸ್ತಾ ಹೋಗೋದಾದ್ರೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಕೂಡ ಮನವಿಯನ್ನ ಮಾಡಲಾಗಿದೆ. ಹಾಗೆಯೇ ಗಮನಿಸಬೇಕಾದಂಥ ಅಂಶ ಅಂತ ಹೇಳಿದ್ರೆ ಇಲ್ಲಿ ಸಾಕಷ್ಟು ಜನರ ಕಂಪ್ಲೇಂಟ್ ಏನು, ನಮ್ಮ ಹತ್ರ ಟ್ಯಾಲೆಂಟ್ ಇದೆ, ನಮ್ಗೆ ಅವಕಾಶ ಸಿಗ್ತಾ ಇಲ್ಲ, ಧ್ವನಿ ಎತ್ತಿದ್ರೆ ಅವಕಾಶ ಸಿಗಲ್ಲ, ಈ ಆತಂಕ ಕೂಡ ನಟಿಯರಲ್ಲಿದೆ. ಈ ಲೈಂಗಿಕ ದೌರ್ಜನ್ಯ, ಲೈಂಗಿಕ ಶೋಷಣೆ ಏನೆಲ್ಲ ಆಗ್ತಾ ಇದೆ, ಕಾಸ್ಟಿಂಗ್ ಕೌಚ್, ಇದರ ಬಗ್ಗೆ ಧ್ವನಿ ಎತ್ತಿದ್ರೆ ನಮಗೆ ಮುಂದಿನ ಹಂತದಲ್ಲಿ ಅವಕಾಶ ಸಿಗೋದಿಲ್ಲ.
ಕನ್ನಡ ಚಲನಚಿತ್ರ ರಂಗದಲ್ಲೂ ಕೂಡ ಅದೆಷ್ಟೋ ನಟಿಯರಿಗೆ ಇದೇ ರೀತಿಯಾಗಿ ಅನುಭವ ಆಗಿದೆ ಎನ್ನುವಂಥದ್ದಾಗಿ ಅವ್ರು ಹೇಳ್ತಾ ಇದ್ದಾರೆ. ನಾವು ಓಪನ್ ಆಗಿ ಹೇಳಿಬಿಟ್ರೆ ಅವಕಾಶ ಕಡಿಮೆ ಆಗುತ್ತೆ ಎನ್ನುವಂಥ ಭಯ ಕೂಡ ಕೆಲವೊಂದಿಷ್ಟು ನಟಿಯರಲ್ಲಿ ಕಾಡ್ತಾ ಇದೆ. Zee Kannada News ಜೊತೆಗೆ ಒಬ್ರು ನಟಿ ಮಾತನಾಡಿದ್ದಾರೆ. ಆ ನಟಿ ಹಂಗಾದ್ರೆ ಏನು ಹೇಳಿರ್ಬಹುದು ಅದನ್ನು ಕೂಡ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ಆ ಸಮಯದಿಂದ ಪಾರಾಗುವಂಥ ಧೈರ್ಯ ನಮಗಿದ್ರೆ ಸಾಕು ಎನ್ನುವಂಥದ್ದಾಗಿ ಒಬ್ರು ನಟಿ ಹೇಳ್ತಾರೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಬಂದು ನಿಂತಿದೆ ನಮ್ಮ ಚಿತ್ರರಂಗ, ಇದನ್ನು ಕೂಡ ಗಮನಿಸಬೇಕಾಗತ್ತೆ. ನಾವು ಸ್ಟ್ರಾಂಗ್ ಆಗಿದ್ರೆ, ನಾವು ಮೆಂಟಲಿ ಸ್ಟ್ರಾಂಗ್ ಆಗಿದ್ರೆ, ಅವ್ರು ಹೇಳದಿದ್ದಕ್ಕೆ ನಾವು ಕೇರ್ ಮಾಡದೇ ಇದ್ದಿದ್ರೆ ಏನೂ ಆಗೋದಿಲ್ಲ, ನಾವು ಸೇಫ್ ಆಗಿರ್ತೀವಿ ಅಂತ ಹೇಳ್ತಾ ಇದ್ದಾರೆ ಈ ನಟಿ. ಒಟ್ಟಿನಲ್ಲಿ ಸಾಕಷ್ಟು ನಟ ನಟಿಯರು ಧ್ವನಿ ಎತ್ತಿದ್ದಾರೆ. ಧ್ವನಿ ಎತ್ತೋದ್ರ ಹಿಂದಿರುವಂಥ ಕಾರಣ ಸರ್ವೇ ಸಾಮಾನ್ಯವಾಗಿ ಒಂದು ಅನುಮಾನ ಎಲ್ಲರಲ್ಲೂ ಕೂಡ ಹುಟ್ಟಿಕೊಳ್ಳುತ್ತೆ, ಏನಾಗಿರಬಹುದು, ಏನಾಗ್ತಾ ಇದೆ ಕನ್ನಡ ಚಲನಚಿತ್ರರಂಗದಲ್ಲಿ ಅಂತೇಳಿ. ಒಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಈಗಾಗಲೇ ಒಂದು ಕಡೆಯಲ್ಲಿ ಮನವಿಯನ್ನು ಕೂಡ ಮಾಡಲಾಗಿದೆ. ಸರ್ಕಾರ ಇದಕ್ಕೊಂದು ಕಮಿಟಿಯನ್ನು ರಚನೆ ಮಾಡುತ್ತಾ, ಆಯೋಗವನ್ನು ರಚನೆ ಮಾಡುತ್ತಾ ಎನ್ನುವಂಥದ್ದಾಗಿ ಒಂದಷ್ಟು ಜನರ ಪ್ರಶ್ನೆ ಇದೆ. ಕಾದ್ ನೋಡಬೇಕು ಏನಾಗಬಹುದು ಮುಂದಿನ ಹಂತದಲ್ಲಿ ಅಂತೇಳಿ. ನಟ ಕಿಚ್ಚ ಸುದೀಪ್, ನಟಿ ರಮ್ಯಾ, ಪೂಜಾ ಗಾಂಧಿ, ಪ್ರಣೀತಾ, ಐಂದ್ರಿತಾ ರೇ, SruthiHariharan, ಆಶಿಕಾ ರಂಗನಾಥ್, ಅಮೃತ ಅಯ್ಯಂಗಾರ್ ಇವರೆಲ್ಲರೂ ಸೇರಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೆಯೇ ಸ್ಯಾಂಡಲ್ವುಡ್ನ ವಿವಿಧ ಕಲಾವಿದರು ಸೇರಿದಂತೆ ಸಾಕಷ್ಟು ಕ್ಷೇತ್ರಗಳ 153 ವ್ಯಕ್ತಿಗಳ ಸಹಿ ಇರುವ ಒಂದು ಮನವಿ ಪತ್ರವನ್ನು ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸಲ್ಲಿಸಿದ್ದಾರೆ. ಕನ್ನಡ ಚಿತ್ರರಂಗದಲ್ಲೂ ಕೂಡ ಈ ಹಿಂದೆಯೂ ಗಮನಿಸ್ತಾ ಹೋಗೋದಾದರೆ ಈ ಮೀಟು ಘಾಟು ಇದು ಕೂಡ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೆ ಕಾರಣವಾಗಿತ್ತು. ಇದೀಗ ಸಾಕಷ್ಟು ಜನರ ಒತ್ತಾಯ ಅಂತ ಹೇಳಿದ್ರೆ ಕೇರಳದ ಹೇಮಾ ಕಮಿಟಿ ಜಾರಿಗೊಳಿಸುವಂತೆ. ಕೇರಳದಲ್ಲಿ ಒಂದು ಹೇಮಾ ಕಮಿಟಿ ಅಂತಿದೆ. ಈಗಾಗಲೇ ಅಲ್ಲಿನ ಚಿತ್ರರಂಗದ ನಟ ನಟಿಯರು ತಮಗಾಗಿರುವಂಥ ಅನ್ಯಾಯವನ್ನ, ತಮಗಾಗಿರುವಂಥ ಲೈಂಗಿಕ ದೌರ್ಜನ್ಯ ಏನಿದೆ ಇದ್ರ ಬಗ್ಗೆ ದೂರನ್ನ ಕೊಡ್ತಾ ಇದ್ದಾರೆ. 17 ನಟಿಯರು ಈಗಾಗಲೇ ಕಂಪ್ಲೇಂಟನ್ನು ದಾಖಲು ಮಾಡಿದ್ದಾರೆ. ಅಲ್ಲಿ ಅವರಿಗೆ ಆನ್ಲೈನಲ್ಲೂ ಕೂಡ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಬಹುದು ಅಂತ ವ್ಯವಸ್ಥೆಯನ್ನ ಕೇರಳ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಕೇರಳದ ವಿಚಾರಕ್ಕೆ ಬರೋದಾದ್ರೆ ದೊಡ್ಡ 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 ವ್ಯಕ್ತಿಗಳ ಹೆಸರು ಬರುತ್ತೆ. ಅಲ್ಲೂ ಕೂಡ ಒಂದಷ್ಟು ರಾಜಕೀಯ ವ್ಯಕ್ತಿಗಳ ಹೆಸರು ಕೂಡ ಕೇಳಿ ಬಂದಿತ್ತು. ಆದರೆ ಕನ್ನಡದ ನಟಿಯರು ಇಂಥ ಒಂದು ಕಷ್ಟಕ್ಕೆ ಸಂಕಷ್ಟಕ್ಕೆ ಸಿಲುಕಾಕೊಂಡಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ನಿಜಕ್ಕೂ ಏನಾಗ್ತಾ ಇದೆ ಕನ್ನಡ ಚಿತ್ರರಂಗದಲ್ಲಿ? ಪಾಪ ಅವಕಾಶಕ್ಕಾಗಿ ಈ ರೀತಿಯೆಲ್ಲ ನಡೆಸ್ಕೊಳ್ತಾರಾ, ಈ ರೀತಿಯೆಲ್ಲ ನಡೆದುಕೊಳ್ಬೇಕಾ? ಮುಂದೆ ಅದೆಷ್ಟೋ ಜನ ಕನಸನ್ನ ಕಟ್ಕೊಂಡಿರ್ತಾರೆ, ನಾನು ಒಳ್ಳೆ ನಟನೆಯನ್ನ ಮಾಡಿ ಒಳ್ಳೆ ಚಿತ್ರಗಳಲ್ಲಿ ನಟಿಸಬೇಕು, ಹೀರೋಯಿನ್ ಆಗಬೇಕು, ಸಹ ಕಲಾವಿದೆ ಆಗಬೇಕು ಅಂತೇಳಿ. ಆದರೆ ಇದನ್ನೆಲ್ಲ ಎದುರಿಸ್ಬೇಕಾ ಎನ್ನುವಂಥದ್ದಾಗಿ ಅವರು ಕೂಡ ಒಂದಷ್ಟು ಪ್ರಶ್ನೆಗಳನ್ನ ಮುಂದಿಡ್ತಾ ಇದ್ದಾರೆ.
ಕನ್ನಡ ಚಿತ್ರರಂಗದಲ್ಲಿ ಲೈಂಗಿಕ ಕಿರುಕುಳ ನಡೀತಾ ಇದೆಯಾ? ಮೀಟು ಘಾಟು ಜೋರಾಗಿ ಕೇಳಿ ಬರ್ತಾ ಇದೆ. ಹಾಗೆಯೇ ಕನ್ನಡ ಚಿತ್ರರಂಗದ 153 ಕಲಾವಿದರ ಸಹಿ ಇರುವಂಥ ಮನವಿ ಪತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈಗಾಗಲೇ ಕಳುಹಿಸಲಾಗಿದೆ. ಕಾದ್ ನೋಡಬೇಕು ಸರ್ಕಾರ ಮುಂದಿನ ಹಂತದಲ್ಲಿ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬಹುದು ಅಂತೇಳಿ. ಒಟ್ಟಿನಲ್ಲಿ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ ಈ ಸಂಬಂಧ. ಕೇರಳದ ಹೇಮಾ ಕಮಿಟಿ ವಿಚಾರವಾಗಿ ನಾನು ಹೇಳ್ತಾ ಇದ್ದೆ, ಅದೇ ರೀತಿಯಾದಂಥ ಕಮಿಟಿ ನಮ್ಮ ಕರ್ನಾಟಕದಲ್ಲೂ ಕೂಡ ಜಾರಿ ಆಗಬೇಕು ಅಂತೇಳಿ. ನಮ್ಮ ಕರ್ನಾಟಕದಲ್ಲಿ ಜಾರಿಯಾಗಿ ತನಿಖೆ ಆಗಬೇಕು. ನೊಂದಿರುವಂಥ ನಟಿಯರು ತಮಗೆ ಅವಕಾಶ ಸಿಗದೆ ವಂಚಿತರಾಗದವರು, ಯಾಕಂತ ಹೇಳಿದ್ರೆ ತುಂಬ ಜನರ ಹತ್ರ ಟ್ಯಾಲೆಂಟ್ ಇರುತ್ತೆ, ಅವರಿಗೆ ಅವ್ರ ಟ್ಯಾಲೆಂಟನ್ನು ತೋರ್ಪಡಿಸೋದಕ್ಕೆ ಆಗೋದಿಲ್ಲ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಯಶೋಧ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯಶೋಧ, ಗಮನಿಸ್ತಾ ಇದ್ವಿ, ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೂ ಕೂಡ ಒಂದಷ್ಟು ನಟ ನಟಿಯರ ಸಹಿ ಇರುವಂತ ಮನವಿ ಪತ್ರವನ್ನು ತಲುಪಿಸಲಾಗಿದೆ. ಹಾಗಾದ್ರೆ ಕನ್ನಡ ಚಿತ್ರರಂಗದಲ್ಲಿ ಈ ಮೀಟು ಇನ್ನೂ ಜೀವಂತವಾಗಿದೆಯಾ? ಲೈಂಗಿಕ ದೌರ್ಜನ್ಯಗಳು ನಡೀತಾ ಇವೆಯಾ?
ಎಸ್ ಸಂಪತ್, ಇಲ್ಲಿ ಗಮನಿಸಬಹುದು, ಮುಖ್ಯವಾಗಿ ದೊಡ್ಡ ಮಟ್ಟದಲ್ಲಿ ಈಗ ಮೀಟು ಘಾಟು ಶುರುವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕೇರಳದ ಹೇಮಾ ಕಮಿಟಿ ಏನಿತ್ತು ಅದೇ ರೀತಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಕಮಿಟಿ ರಚನೆ ಆಗಬೇಕು ಅಂತ ಹೇಳಿ ಫೈರ್ ಅಂತ ಹೇಳಿದ್ರೆ film industry right to equality ಏನಿದೆ ಅವರೆಲ್ಲರೂ ಕೂಡ ಒಂದು 153 ಕಲಾವಿದರು ಒಂದು ಸೈನ್ ಅನ್ನ ಹಾಕಿ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ. ನೀವು ಕೂಡ ಆ ರೀತಿ ಒಂದು ಕಮಿಟಿಯನ್ನ ತರಬೇಕು. ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಸಾಕಷ್ಟು ಸಂಖ್ಯೆಯಲ್ಲಿ ಏನಪ್ಪಾ ಜನರಿಗೆ ತೊಂದರೆ ಆಗ್ತಿದೆ ಅಂದ್ರೆ ಯಾರಿಗೆ ಕಲಾವಿದರು ಯಾರಿದ್ರೆ ಅವ್ರಿಗೆಲ್ರಿಗೂ ಕೂಡ ತೊಂದರೆ ಆಗ್ತಾ ಇದೆ, ಶೋಷಣೆ ಆಗ್ತಾ ಇದೆ ಹೆಣ್ಣು ಮಕ್ಕಳಿಗೆ. ಅದರಲ್ಲೂ ಕೂಡ ಲೈಂಗಿಕ ಕಿರುಕುಳವನ್ನ ಸಾಕಷ್ಟು ನಟ ನಟಿಯರು ಅನುಭವಿಸ್ತಾ ಇದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗ ಬೆಳವಣಿಗೆ ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಇದೀಗ ನೀವು ಕೂಡ ಈ ಒಂದು ಕಮಿಟಿಯನ್ನ ರಚನೆ ಮಾಡ್ಬೇಕು ಅಂತ ಹೇಳಿ ಸುದೀಪ್ ಆಗಿರ್ಬೋದು, ಆಂಜಲಿತಾ ರೈ ಆಗಿರ್ಬೋದು, ಕವಿತಾ ಲಂಕೇಶ್ ಆಗಿರ್ಬೋದು, ಜೊತೆಗೆ ದಿಗಂತ್ ಆಗಿರ್ಬೋದು, ಹೀಗೆ 150 ಧನ್ಯ ರಾಮ್ ಕುಮಾರ್, 153 ಕಲಾವಿದರು ಸೈನ್ ಹಾಕಿರುವಂತಹ ಒಂದು ಮನವಿ ಪತ್ರ ಈಗ ಆಲ್ರೆಡಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ತಲುಪಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ರೀತಿಯಲ್ಲಿ ಬೆಳವಣಿಗೆಗಳು ಆಗುತ್ತೆ ಅನ್ನೋದನ್ನ ಕೂಡ ಕಾದು ನೋಡ್ಬೇಕು. ಯಾಕಂತ ಹೇಳಿದ್ರೆ ಈ ಬರೀ ಮಲಯಾಳಂ ಹೇಮಾ ಕಮಿಟಿ ಆದ ತಕ್ಷಣ ಎಲ್ಲಾ ನಟಿಯರು ತಮಗಾದಂತಹ ಲೈಂಗಿಕ ಶೋಷಣೆಯ ವಿರುದ್ಧ ಧ್ವನಿಯನ್ನ ಎತ್ತಿದ್ರು. ಈ ನಟನಿಂದ ಈ ರೀತಿಯ ಸಮಸ್ಯೆಯನ್ನ ನಾವು ಅನುಭವಿಸಿದ್ವಿ ಅಂತ ಹೇಳಿ ಕೂಡ ಅವ್ರು ಹೇಳ್ಕೊಂಡ್ರು. ಅದೇ ರೀತಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ಕೂಡ ಆಗ್ತಾ ಇದೆ. ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ಕಲಾವಿದರಿಗೆ ರಕ್ಷಣೆ ಇರಬೇಕು, ಭಯ ಇಲ್ಲದ ರೀತಿಯಲ್ಲಿ ಎಲ್ಲರೂ ಕೂಡ ಕೆಲಸವನ್ನ ಮಾಡ್ಬೇಕು ಅನ್ನೋ ಹಿನ್ನೆಲೆಯಲ್ಲಿ ಇದೀಗ ಒಂದು ಧ್ವನಿಯನ್ನ ಎತ್ತಿದ್ದಾರೆ. ಸೊ ಸಾಕಷ್ಟು ಸಂಖ್ಯೆಯಲ್ಲಿ ನಟಿಯರು ಕೂಡ ಮಾತನಾಡಕ್ ರೆಡಿ ಇದ್ದಾರೆ. ಬಟ್ ಮಾತಾಡಿದ್ರೆ ನಮ್ಗೆ ಎಲ್ಲಿ ಅವಕಾಶಗಳು ತಪ್ಪಿ ಹೋಗುತ್ತೋ, ಎಲ್ಲಿ ನಮ್ಗೆ ಅವಕಾಶಗಳು ಸಿಗೋದಿಲ್ವಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಭಯ ಕೂಡ ಪಡ್ತಾ ಇರುವಂತದ್ದು ಸಂಪತ್.
ಯಶೋಧ, ಗಮನಿಸ್ತಾ ಹೋಗೋದಾದ್ರೆ ನಮ್ಮ ಕನ್ನಡ ಚಲನಚಿತ್ರರಂಗ ಬೇರೆ ಚಿತ್ರರಂಗಗಳಿಗೆ ಮಾದರಿಯಾಗಿತ್ತು. ಇಲ್ಲಿನ ಕಲಾವಿದರ ಬದುಕನ್ನ ನೋಡಿ ಸಾಕಷ್ಟು ಕಲಾವಿದರು ಬದುಕಿದ್ರೆ ಈ ರೀತಿಯಾಗಿ ಬದುಕಬೇಕು ಎನ್ನುವುದಾಗಿ ಮಾದರಿಯಾಗಿದ್ದಂಥ ಚಿತ್ರರಂಗ ನಮ್ಮದು. ಆದರೆ ಇಂಥ ಒಂದು ವಿಚಾರ ಕೇಳಿಬಂದಾಗ ನಿಜಕ್ಕೂ ಸಾಕಷ್ಟು ಬೇಸರ ಉಂಟು ಮಾಡುತ್ತೆ ಎಲ್ಲರಲ್ಲೂ ಕೂಡ. ಸಾಕಷ್ಟು ಜನರ ಕನಸು ಕೂಡ, ನಾನು ಒಳ್ಳೆ ನಟಿ ಆಗಬೇಕು, ಮುಂದಿನ ಹಂತದಲ್ಲಿ ಒಳ್ಳೆ ಚಿತ್ರಗಳಲ್ಲಿ ಕಾಣಿಸ್ಕೊಳ್ಬೇಕು ಅನ್ನುವಂಥದ್ದಾಗಿ ಕನಸನ್ನ ಕಟ್ಕೊಂಡಿರ್ತಾರೆ. ಅಂಥವರೆಲ್ಲ ಇಂಥದನ್ನ ಎದುರಿಸಿ ಬರಬೇಕು ಅಂತ ಹೇಳಿದ್ರೆ ನಿಜಕ್ಕೂ ಅನ್ಯಾಯ ಅಲ್ವಾ ಯಶೋಧ ಇದು? ಎಸ್, ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನವನ್ನು ಕೂಡ ಮಾಡ್ತೀವಿ. ಗಮನಿಸ್ತಾ ಇದ್ರೆ ವೀಕ್ಷಕರೇ, ಯಾವ ರೀತಿಯಾಗಿ ಕನ್ನಡ ಚಿತ್ರರಂಗದಲ್ಲೂ ಕೂಡ ಲೈಂಗಿಕ ಕಿರುಕುಳ ಆಗ್ತಾ ಇದೆ ಎನ್ನುವಂತ ಒಂದಷ್ಟು ಅನುಮಾನಗಳು ಹುಟ್ಟಿಕೊಳ್ಳೋಕೆ ಕಾರಣ ಅಂತ ಹೇಳಿದ್ರೆ, ಒಂದಷ್ಟು ನಟ ನಟಿಯರು ಸಹಿ ಮಾಡಿರುವಂತ ಮನವಿ ಪತ್ರವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಈಗಾಗಲೇ ತಲುಪಿಸಲಾಗಿದೆ. ಇಲ್ಲಿ ಗಮನಿಸಬೇಕಾದಂಥ ವಿಚಾರ ಅಂತ ಹೇಳಿದ್ರೆ, ನಾನಾಗ್ಲೂ ಕೂಡ ಹೇಳ್ತಾ ಇದ್ದೆ ಕನ್ನಡ ಚಿತ್ರರಂಗ ಯಾವ ರೀತಿಯಾಗಿ ಬೆಳ್ಕೊಂಡು ಬಂದಿತ್ತು ಎನ್ನುವಂಥದ್ದಾಗಿ. ಇನ್ನೊಂದು ಕಡೆಯಲ್ಲಿ ಅದೆಷ್ಟು ನಟ ನಟಿಯರ ಕನಸಿನ ವಿಚಾರವಾಗೂ ಕೂಡ ಮಾತನಾಡ್ತಾ ಹೋಗೋದಾದ್ರೆ, ಎಷ್ಟೋ ಜನ ಕನಸನ್ನ ಕಟ್ಕೊಂಡಿರ್ತಾರೆ, ಅಂಥವರೆಲ್ಲ ಇದನ್ನ ನೋಡಿ ನಮ್ಮ ಚಿತ್ರರಂಗಕ್ಕೆ ಬರಬೇಕಾ? ಎಷ್ಟೋ ಜನ ಧ್ವನಿ ಎತ್ತೋಕ್ಕೂ ಕೂಡ ಹೆದರ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎಲ್ಲ ಮುಂದಿನ ಹಂತದಲ್ಲಿ ನಮಗೆ ಅವಕಾಶ ಕೈತಪ್ಪಿ ಹೋಗುತ್ತೆ, ನಾನು ಇನ್ನೊಬ್ಬರ ಬಗ್ಗೆ ಕಂಪ್ಲೇಂಟನ್ನು ಮಾಡಿದ್ರೆ ಮುಂದಿನ ಹಂತದಲ್ಲಿ ನನಗೆ ಬೇರೆ ಚಿತ್ರಗಳಲ್ಲಿ ಅವಕಾಶ ಸಿಗೋದಿಲ್ವೋ ಎನ್ನುವಂಥದ್ದಾಗಿ ಅವರು ಕೂಡ ಹೆದರ್ಕೊಂಡು ಹೆದರ್ಕೊಂಡು ಕಂಪ್ಲೇಂಟ್ ಮಾಡೋದಕ್ಕೆ ಅಥವಾ ದೂರನ್ನು ನೀಡೋದಕ್ಕೆ ಅಥವಾ ಧ್ವನಿ ಎತ್ತೋಕೆ ಹಿಂದೇಟು ಹಾಕ್ತಾ ಇದ್ದಾರೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕೇರಳ ವಿಚಾರಕ್ಕೆ ಬರೋದಾದ್ರೆ, ಕೇರಳದಲ್ಲಿ ಈಗಾಗಲೇ ನ್ಯಾಯಮೂರ್ತಿ ಹೇಮಾ ಅವರ ನೇತೃತ್ವದಲ್ಲಿ ಸಮಿತಿಯನ್ನು ರಚಿಸಲಾಗಿದೆ. ಸಾಕಷ್ಟು ದೂರುಗಳು ಕೂಡ ಅಲ್ಲಿಯೂ ಬರ್ತಾ ಇದೆ. ಅಲ್ಲಿ ಗಮನಿಸ್ತಾ ಹೋಗೋದಾದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರು ಈಗಾಗಲೇ ಕೇಳಿ ಬಂದಿದೆ, ರಾಜಕಾರಣಿಗಳ ಹೆಸರು ಕೂಡ ಕೇಳಿ ಬಂದಿದೆ. ಇನ್ನುಳಿದಂತೆ ಕೇರಳದಲ್ಲಿ 17ಕ್ಕೂ ಹೆಚ್ಚು ನಟಿಯರು ದೂರನ್ನ ದಾಖಲು ಮಾಡಿದ್ದಾರೆ. ಅಲ್ಲಿ ಆನ್ಲೈನ್ನಲ್ಲೂ ಕೂಡ ದೂರನ್ನ ದಾಖಲಿಸಬಹುದು. ಆನ್ಲೈನ್ನಲ್ಲಿ ದೂರನ್ನ ದಾಖಲಿಸಿ ತಮಗಾಗಿರುವಂಥ ಅನ್ಯಾಯವನ್ನ ಎಳೆ ಎಳೆಯಾಗಿ ಹೇಳಬಹುದು. ಆ ರೀತಿಯಾದಂಥ ವ್ಯವಸ್ಥೆಯನ್ನ ಕೇರಳ ಸರ್ಕಾರ ಕಲ್ಪಿಸಿಕೊಟ್ಟಿದೆ. ಅದೇ ರೀತಿ ಕರ್ನಾಟಕದಲ್ಲೂ ಕೂಡ ಆಗಬೇಕು. ಕರ್ನಾಟಕದಲ್ಲಿ ಎಷ್ಟೋ ನೊಂದ ನಟಿಯರಿದ್ದಾರೆ, ಅವರಿಗೆ ಆಗಿರುವಂಥ ಅನ್ಯಾಯಗಳು ಎಳೆ ಎಳೆಯಾಗಿ ಬಿಚ್ಚಿಡಬೇಕು, ಅದ್ರ ಬಗ್ಗೆಯೂ ಕೂಡ ತನಿಖೆ ಆಗಬೇಕು. ಯಾಕಂತ ಹೇಳಿದ್ರೆ ನಾನು ಆಗ್ಲೂ ಕೂಡ ಇದನ್ನೇ ಮೆನ್ಷನ್ ಮಾಡಿದೆ, ಕನ್ನಡ ಚಿತ್ರರಂಗ ಯಾವ ರೀತಿಯಾಗಿ ಇತ್ತು, ಮುಂದೆ ಯಾವ ರೀತಿಯಾಗಿ ಇರಬೇಕು, ಅದ್ರ ಕುರಿತಂತೆ ನೋಡ್ತಾ ಹೋಗೋದಾದ್ರೆ ಇಲ್ಲಿಂದ ಯಾವುದೇ ರೀತಿಯಾದಂಥ ದೂರುಗಳು ಬರಬಾರ್ದು. ನಮ್ಮ ಚಂದದ ಚಂದನವನಕ್ಕೆ, ನಮ್ಮ ಚಂದದ ಚಂದನವನದ ಮೇಲೆ ಯಾವುದೇ ಆರೋಪಗಳು ಕೂಡ ಕೇಳಿ ಬರಬಾರ್ದು. ಈ ಮೀಟು ಇಂತಹ ಪ್ರಕರಣಗಳು ಈ ಹಿಂದೆಯೂ ಕೂಡ ಕೇಳಿ ಬಂದಿತ್ತು. ಅದಕ್ಕೆ ಒಂದು ನಿಟ್ಟಿನಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಆ ಸಂದರ್ಭದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಸಂಚಲನಕ್ಕೂ ಕೂಡ ಕಾರಣ ಆಗಿತ್ತು. ಇನ್ನು ಮುಂದೆ ಯಾರಿಗೂ ಕೂಡ ಇಂಥದ್ದಾಗಬಾರ್ದು. ಒಬ್ಬರ ಹತ್ರ ಟ್ಯಾಲೆಂಟ್ ಇದೆ ಅಂತ ಹೇಳಿದ್ರೆ ಅವರಿಗೆ ಅವಕಾಶ ಸಿಗಬೇಕು, ಅವ್ರ ಚಿತ್ರಗಳಲ್ಲಿ ನಟನೆ ಮಾಡಬೇಕು, ಈ ರೀತಿ ಸ್ವಚ್ಛಂದವಾಗಿರಬೇಕು, ಯಾವುದೇ ಆರೋಪರಹಿತ ಆಗಿರಬೇಕು ಎನ್ನುವಂಥದ್ದಾಗಿ ಸಾಕಷ್ಟು ಕಲಾವಿದರು ಕೂಡ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗೇನೆ ಈಗಾಗಲೇ ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ ಎನ್ನುವಂಥ ದೊಡ್ಡ ಆರೋಪ ಕೇಳಿಬಂದಿದೆ. ಫೈರ್ ಸಂಸ್ಥೆಯವರು ಕೂಡ, film industry for rights and equality ಇವರು ಕೂಡ ಈಗಾಗಲೇ ಮನವಿಯನ್ನು ಸಲ್ಲಿಸಿದ್ದಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ. ಇದರಲ್ಲಿ ನಟ ಸುದೀಪ್, ನಟಿ ರಮ್ಯಾ, ಪೂಜಾ ಗಾಂಧಿ, ಪ್ರಣೀತಾ, ಐಂದ್ರಿತಾರೆ, ಶ್ರುತಿ ಹರಿಹರನ್, ಆಶಿಕಾ ರಂಗನಾಥ್, ಅಮೃತಾ ಅಯ್ಯಂಗಾರ್ ಇವರೆಲ್ಲರೂ ಕೂಡ ಸಹಿ ಮಾಡಿದ್ದಾರೆ. ಈ ಸಹಿಯ ಮೂಲಕ ಅಷ್ಟೇ ಅಲ್ಲದೆ ಇಲ್ಲಿ ಚಿತ್ರರಂಗ ಸೇರಿದಂತೆ ವಿವಿಧ ಕ್ಷೇತ್ರಗಳ 153 ವ್ಯಕ್ತಿಗಳ ಸಹಿ ಇದೆ. ಈ ಮನವಿ ಪತ್ರವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ತಲುಪಿಸಲಾಗಿದೆ. ಮುಂದೆ ಸರ್ಕಾರ ಯಾವ ನಿಟ್ಟಿನಲ್ಲಿ ಕ್ರಮವನ್ನು ಕೈಗೊಳ್ಳುತ್ತೆ ಅದು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ತನಿಖೆಗೆ ಆದೇಶವನ್ನು ಮಾಡ್ತಾರಾ ಮುಖ್ಯಮಂತ್ರಿಗಳು? ಒಂದು ಸಮಿತಿ ರಚನೆ ಆಗುತ್ತಾ? ನೊಂದಂತ ಅದೆಷ್ಟೋ ನಟ ನಟಿಯರು ತಮ್ಮ ನೋವನ್ನು ತೋಡಿಕೊಳ್ತಾರಾ? ಈ ಅವಕಾಶ ಕೊಡ್ತೀವಂತ ಹೇಳಿ ಬೇರೆ ಬೇರೆ ರೀತಿಯಾಗಿ ನಡೆಸಿಕೊಳ್ಳುವಂಥ ಬೇರೆ ವ್ಯಕ್ತಿಗಳು, ಇಲ್ಲಿ ಪರ್ಟಿಕ್ಯುಲರ್ ಆಗಿ ಯಾರು ಅಂತ ನಾನು ಹೇಳೋಕೆ ಹೋಗೋದಿಲ್ಲ. ಹಾಗೆಯೇ ಬೇರೆ ಬೇರೆ ವ್ಯಕ್ತಿಗಳು ಯಾವ ರೀತಿಯಾಗಿ ನಡೆಸ್ಕೊಂಡಿದ್ರು ನಟ ನಟಿಯರನ್ನ, ಅದು ಕೂಡ ಬಯಲಾಗಬೇಕು. ತಪ್ಪು ಯಾರು ಮಾಡಿರ್ತಾರೆ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು ಎನ್ನುವಂಥ ಆಗ್ರಹ ಕೂಡ ಕೇಳಿ ಬರ್ತಾ ಇದೆ. ಎಲ್ಲರ ಆಗ್ರಹ ಕೂಡ ಅದೇ ಆಗಿದೆ. ಎಸ್, ಇಲ್ಲಿ ಪ್ರಮುಖವಾಗಿ ನೋಡಬೇಕು, ಒಬ್ಬ ಹೆಣ್ಣು ಮಗಳು ತನಗೆ ಅನ್ಯಾಯ ಆದ್ರೂ ಕೂಡ ಅದ್ರ ಬಗ್ಗೆ ಹೇಳ್ಕೊಳ್ಳೋದಕ್ಕೆ ಆಕೆಗೆ ಆಗ್ತಾ ಇಲ್ಲ. ಕಾರಣ ಏನಿರಬಹುದು ಅಂತ ಕೇಳಿದ್ರೆ, ಆಕೆ ಈಗೇನೋ ಓಪನ್ ಆಗಿ ಹೇಳ್ಬಿಡ್ತಾಳೆ, ಧ್ವನಿ ಎತ್ಬಿಡ್ತಾಳೆ, ಮಾಧ್ಯಮಗಳ ಮುಂದೆ ಬಂದ್ಬಿಡ್ತಾಳೆ. ಆದ್ರೆ ಮುಂದಿನ ಹಂತದಲ್ಲಿ ಆಕೆಗೆ ಭದ್ರತೆಯನ್ನು ಕೊಡೋರು ಯಾರು? ಆಕೆಯ ಭವಿಷ್ಯದ ಕತೆ ಏನು? ಆಕೆ ಮಾಡ್ತಾ ಇರುವಂಥ ಕೆಲಸಗಳ ಮೇಲೆ ಪರಿಣಾಮ ಏನಾಗಬಹುದು? ಒಂದು ಫಿಲ್ಮನ್ನ ಮಾಡಿ ಆಕೆ ಈ ರೀತಿಯಾಗಿ ಅನುಭವಿಸಿದ್ದೇ ಆದಲ್ಲಿ ಆಕೆ ಧ್ವನಿ ಎತ್ತೋಕ್ಕೂ ಕೂಡ ಹಿಂದೇಟನ್ನು ಹಾಕ್ತಾ ಇದ್ದಾಳೆ ಎನ್ನುವಂಥದ್ದಾಗಿ ಗಮನಿಸಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಮುಂದಿನ ಚಿತ್ರದಲ್ಲಿ ಆಕೆ ಎಲ್ಲಾದ್ರೂ ಒಂದು ವೇಳೆ ಆಕೆ ಧ್ವನಿ ಎತ್ತಿದ್ಲು ಅನ್ಕೊಳ್ಳಿ, ಒಂದು ವೇಳೆ ಆಕೆ ಧ್ವನಿ ಎತ್ತಿದ್ದೇ ಆದಲ್ಲಿ ಮುಂದಿನ ಹಂತದಲ್ಲಿ ಆಕೆಗೆ ಅವಕಾಶವೇ ಸಿಗೋದಿಲ್ಲ. ಆಕೆಯನ್ನ ನೋಡುವಂಥ ದೃಷ್ಟಿಯೇ ಬೇರೆ ಆಗುತ್ತೆ. ವೈರಿಗಳಾಗ್ತಾರೆ ಎಲ್ಲರೂ ಕೂಡ, ವೈರಿಗಳು ವೈರತ್ವ ಕಟ್ಕೊಳ್ಬೇಕಾಗತ್ತೆ. ಎಲ್ಲಿ ತನಗೆ ಮುಂದಿನ ಹಂತದಲ್ಲಿ ಅವಕಾಶ ಸಿಗೋದಿಲ್ಲ ಎನ್ನುವಂಥ ಕಾರಣಕ್ಕಾಗಿ ಹಿಂದೇಟ್ ಹಾಕ್ತಾ ಇರುವಂಥ ನಟಿಯರು ಕೂಡ ನಮ್ಮಲ್ಲಿದ್ದಾರೆ. ಇಂಥ ದೌರ್ಜನ್ಯವನ್ನ ಎದುರಿಸಿ ಬಂದವರು ಕೂಡ ಇದ್ದಾರೆ ಎನ್ನುವಂಥದ್ದಾಗಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಕನ್ನಡ ಇಂಡಸ್ಟ್ರಿಯಲ್ಲೂ ಕೂಡ, ಕನ್ನಡ ಚಲನಚಿತ್ರರಂಗದಲ್ಲೂ ಕೂಡ ಅದೆಷ್ಟೋ ನಟಿಯರಿಗೆ ಕಾಸ್ಟಿಂಗ್ ಕೌಚ್ ಅನುಭವ ಆಗಿದೆ ಎನ್ನುವಂಥದ್ದಾಗಿ ಕಣ್ಣೀರು ಹಾಕ್ತಾ ಇದ್ದಾರೆ. ತೆರೆಯ ಹಿಂದಿನ ಸತ್ಯಗಳು ಇವೆಲ್ಲವೂ ಕೂಡ, ತೆರೆಯ ಹಿಂದಿನ ಸತ್ಯಗಳು, ಕರಾಳ ಮುಖಗಳು ಒಂದೊಂದಾಗಿ ಬಯಲಾಗಬೇಕು. ಇಂಥ ನೀಚ ಮನಸ್ಥಿತಿಗಳನ್ನು ತೊಡೆದು ಹಾಕಬೇಕು. ಹೀಗಾಗಿ ಒಂದಷ್ಟು ಕಲಾವಿದರು ಧ್ವನಿ ಎತ್ತಿದ್ದಾರೆ. ಒಂದಷ್ಟು ಕಲಾವಿದರು ಧ್ವನಿ ಎತ್ತಿ ಸರ್ಕಾರಕ್ಕೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಅನ್ಯಾಯ ಆಗ್ತಾ ಇದೆ ಸರ್, ಎಷ್ಟೋ ಹೆಣ್ಣು ಮಕ್ಕಳು ದೌರ್ಜನ್ಯವನ್ನ ಎದುರಿಸ್ಕೊಂಡು ಬರ್ತಾ ಇದ್ದಾರೆ ಕನ್ನಡ ಚಿತ್ರರಂಗದಲ್ಲಿ. ಒಳ್ಳೊಳ್ಳೆ ಟ್ಯಾಲೆಂಟ್ಗಳಿಗೆ ಅವಕಾಶ ಸಿಗ್ತಾ ಇಲ್ಲ, ಒಳ್ಳೊಳ್ಳೆ ಪ್ರತಿಭೆಗಳು ಎಲ್ಲೋ ಹೋಗ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಒಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ.
Zee Kannada News ಜೊತೆಗೆ ಒಬ್ರು ನಟಿ ಕೂಡ ಮಾತನಾಡ್ತಾ ಇದ್ರು. ಅವರು ಕೂಡ ಹೇಳಿದ ಇದೇ ಮಾತು, ಸರ್ ನಮ್ಗೆಲ್ಲೂ ಕೂಡ ಓಪನ್ ಆಗಿ ಹೇಳೋಕ್ ಆಗ್ತಾ ಇಲ್ಲ, ಇಂಥದ್ದು ನಡೀತಾ ಇದೆ ಕನ್ನಡ ಚಲನಚಿತ್ರ ರಂಗದಲ್ಲಿ, ಆದ್ರೆ ನಾವು ಯಾರ ಹತ್ರನೂ ಕೂಡ ಹೇಳ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ. ಇದಕ್ಕೆ ಕಾರಣ ಅಂತ ಹೇಳಿದ್ರೆ ಮುಂದೆ ನಮ್ಗೆ ಅವಕಾಶ ಸಿಗೋದಿಲ್ಲ ಸರ್. ನಾವು ಎಲ್ಲಿ ಈ ರೀತಿಯಾಗಿ ಹೇಳಿಬಿಟ್ರೆ ಮುಂದೆಲ್ಲಿ ನಮಗೆ ಅವಕಾಶವನ್ನ ಕೊಡೋದೇ ಇಲ್ಲ ಎನ್ನುವಂಥ ಭಯ ಕೂಡ ನಮ್ಮಲ್ಲಿದೆ. ಹೀಗಾಗಿ ನಾವು ಯಾರ ಬಳಿಯೂ ಕೂಡ ಹೇಳ್ತಾ ಇಲ್ಲ ಎನ್ನುವಂಥದ್ದಾಗಿ ಒಂದಷ್ಟು ನಟ ನಟಿಯರು ಕೂಡ ಹೇಳ್ತಾ ಇದ್ದಾರೆ. ಸ್ಯಾಂಡಲ್ವುಡ್ನಲ್ಲಿ ಲೈಂಗಿಕ ಕಿರುಕುಳ ಆರೋಪ ಕೇಳಿ ಬರ್ತಾ ಇರುವಂಥದ್ದು ಏನಾಗಬಹುದು ಮುಂದಿನ ಹಂತದಲ್ಲಿ? ಸರ್ಕಾರ ಏನಾದರೂ ತನಿಖೆಗೆ ಆದೇಶವನ್ನ ಮಾಡಬಹುದಾ? ಹಾಗೆಯೇ ಇಲ್ಲಿ ಸಮಿತಿ ರಚನೆ ಆಗಬೇಕು ಎನ್ನುವಂಥ ನಿಟ್ಟಿನಲ್ಲಿ ಕೂಡ ಒತ್ತಾಯ ಕೇಳಿ ಬರ್ತಾ ಇದೆ. ಕಾದ್ ನೋಡಬೇಕಾಗತ್ತೆ ಮುಂದಿನ ದಿನಮಾನಗಳಲ್ಲಿ ಸರ್ಕಾರ ಕೂಡ ಮುತುವರ್ಜಿಯನ್ನು ವಹಿಸಬೇಕು. ಕನ್ನಡ ಚಿತ್ರರಂಗ ಮಾದರಿ ಚಿತ್ರರಂಗ, ನಾನು ಹೇಳ್ತಾ ಇದ್ದೆ, ಎಷ್ಟು ಜನ ಕಲಾವಿದರು ಆದರ್ಶಪ್ರಾಯರಾಗಿದ್ದಾರೆ ಬೇರೆ ಕನ್ನಡ ಬೇರೆ ಇಂಡಸ್ಟ್ರಿಗಳಿಗೆ. ನಮ್ಮನ್ನ ನೋಡಿ ಕಲ್ತವರು ತುಂಬಾ ಜನ ಇದ್ದಾರೆ. ಇಂಥ ಇಂಡಸ್ಟ್ರಿಲಿ ಈ ರೀತಿಯೆಲ್ಲ ಆಗಬಾರ್ದು ಎನ್ನುವಂಥ ಕಳಕಳಿ ಎಲ್ಲರಲ್ಲೂ ಕೂಡ ಇದೆ. ಓಪನ್ ಆಗಿ ಹೇಳಿಬಿಟ್ರೆ ನಮಗೆ ಅಲ್ಲಿ ಅವಕಾಶಗಳು ಕಡಿಮೆ ಆಗುತ್ತೆ ಎನ್ನುವಂಥ ಭಯಗಳು ಕೂಡ ನಟಿಯರಲ್ಲಿ ಕಾಡೋಕೆ ಶುರುವಾಗಿದೆ. ಕಾದ್ ನೋಡೋಣ ಏನಾಗಬಹುದು ಮುಂದಿನ ಹಂತದಲ್ಲಿ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.